ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸೋಮವಾರದ ಬ್ಲಾಗು, ಬೆಳಗ್ಗಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿ ಬಂದು ಉಪ್ಪಿಟ್ಟು ಮಾಡಿದ್ದೆ. ನೋಡಿ, ನಮ್ಮ ಮಕ್ಕಳು ತಿಂಡಿ ತಿನ್ಕೊಂಡು ಹೊರಟರು ಅವ್ರ ಸ್ಕೂಲ್ಗೆ. ನಮ್ಮ ಮನೆಯವರು ಕೂಡ ಅವ್ರ ಜೊತೆನೇ ತಿಂಡಿ ತಿನ್ಕೊಂಡು ಹೊರಟರು ಇನ್ನು ಕೆಲಸಕ್ಕೆ. ಅವ್ರನ್ನ ಬಿಟ್ಬಿಟ್ಟು ಅವರು ಅಂಗಡಿಗೆ ಹೋಗ್ತಾರೆ. ಇನ್ನು ನಾನಿವತ್ತು ಅಂಗಡಿಗೆ ಹೋಗ್ತಾ ಇಲ್ಲ, ಮನೆ ಕ್ಲೀನಿಂಗ್ ತುಂಬಾ ಇದೆ. ಹಾಗಾಗಿ ನಾನು ಕೂಡ ತಿಂಡಿ ತಿಂದು ಮನೆ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಒಂದು ವಾರದಿಂದ ಬಟ್ಟೆಗಳು ಹಂಗೆ ಪೆಂಡಿಂಗೇ ಇದ್ದಾವೆ, ಒಗ್ದೇ ಇಲ್ಲ. ನನಗೆ ಬೇರೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ನಾನು ಬಟ್ಟೆ ಕೂಡ ಒಗ್ದಿರಲಿಲ್ಲ. ನೋಡಿ, ರಾತ್ರಿದು ಪಾತ್ರೆ ಎಲ್ಲ, ರಾತ್ರಿದು ಬೆಳಗ್ಗೆ ತಿಂಡಿ ತಿಂದಿರೋದು ಎಲ್ಲನೂ ಹಂಗೆ ಇದೆ. ಇವಾಗ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಬೇಕು ಒಂದು ಕಡೆ ಇಲ್ಲಿಂದ. ನೋಡಿ, ಈ ಥರ ಆಗಿದೆ ಅಡುಗೆ ಮನೆ. ಇನ್ನು ಫಸ್ಟು ಬಟ್ಟೆ ಹಾಕ್ಬಿಡೋಣ ಅಂತ ಬಟ್ಟೆ ಎಲ್ಲ ಸಪ್ರೇಟ್ ಮಾಡ್ಕೊತಿದ್ದೀನಿ. ಜೀನ್ಸ್ ಪ್ಯಾಂಟ್ ಒಂದು ಕಡೆ, ಮತ್ತು ವೈಟು ಬಟ್ಟೆಗಳೆಲ್ಲ ಒಂದು ಕಡೆ, ಮತ್ತು ಕಲರ್ ಬಟ್ಟೆ ಎಲ್ಲ ಒಂದು ಕಡೆ ಹಂಗೆ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಒಂದು ಕಡೆ ಎಲ್ಲ ಇದು ಮಾಡಿಕೊಂಡು ಫಸ್ಟು ಸ್ಟಾರ್ಟಿಂಗು ವೈಟ್ ಬಟ್ಟೆಗಳನ್ನೆಲ್ಲ ಫಸ್ಟ್ ಹಾಕ್ತೀನಿ ನಾನು. ನೋಡಿ, ಸರ್ಫ್ ಎಕ್ಸೆಲ್ ಸೋಪಿನ ಪುಡಿನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ 10 ರೂಪಾಯ್ದು ಏನು ಬರುತ್ತಲ್ಲ ಅದನ್ನೇ ಸೋಪಿನ ಪುಡಿನ ಯೂಸ್ ಮಾಡೋದು ನಾನು. ತುಂಬಾ ಚೆನ್ನಾಗಿ ಕೊಳೆ ಹೋಗುತ್ತೆ ಇದರಲ್ಲೂ ಕೂಡ. ನೋಡಿ, ಇನ್ನು ಈ ವಾಷಿಂಗ್ ಮಿಷಿನ್ ತಗೊಂಡು 3 ವರ್ಷ ಆಯಿತು ನಾನು. ಒನಿಡಾ ಕಂಪ್ನಿದು. ಒಂದೆರಡು ಸತಿ ಕಾಯನ್ನು ಸಿಕ್ಕಾಕೊಂಡಿತ್ತು. ಕಾಯನ್ನು ನೋಡಿಬಿಟ್ಟು ಹಾಕೊಬೇಕು ಹುಷಾರಾಗಿ. ಬರೀ 6,000 ಅಷ್ಟೇ ಇದು ಮಿಷಿನ್ನು. 3 ವರ್ಷ ಆಗಿದೆ ತಗೊಂಡು. ಚೆನ್ನಾಗಿ ನಾನು ಯೂಸ್ ಮಾಡ್ತಾಯಿದ್ದೆ. ಮೊನ್ನೆ ಮೊನ್ನೆ ರೀಸೆಂಟಾಗಿ ಕಾಯನ್ನೆಲ್ಲ ಸಿಕ್ಕಾಕೊಂಡು ಮೋಟ್ರು ಸುಟ್ಟೋಗ್ಬಿಟ್ಟಿತ್ತು. ಹಾಗಾಗಿ ಅದನ್ನು ರಿಪೇರಿ ಮಾಡಿಸಿ ಇವಾಗ ಯೂಸ್ ಮಾಡ್ತಾಯಿದ್ದೀನಿ. ಇನ್ನು ನಾಳೆ ಹಬ್ಬ ಇರೋದ್ರಿಂದನ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ಜಾಡು ಧೂಳು ಎಲ್ಲ ತಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ಮನೇಲಿ ಸಿಕ್ಕಾಪಟ್ಟೆ ಧೂಳಿರುತ್ತೆ, ಆವಾಗವಾಗ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಮನೆಗಿದ್ದಾಗ ಒಂದು ಸ್ವಲ್ಪ ಯಾವಾಗಾದರೂ ಹಿಂಗೆ ಟೈಮ್ ಸಿಕ್ಕಿದಾಗ ಮಾಡ್ಕೊತೀನಿ, ಹಬ್ಬ ಹರಿದಿನಗಳಿಗೆ ಮಾಡ್ಕೊತೀನಿ ಅಷ್ಟೇ. ಇನ್ನೇನು ಮಾಡೋಕ್ಕಾಗುತ್ತೆ, ನಾವು ಎನಿ ಟೈಮು ಅಂಗಡಿಗೆ ಹೋಗ್ಬೇಕಲ್ಲ, ಹಂಗಾಗಿ ಮನೆ ಅಂತೂ ಸಿಕ್ಕಾಪಟ್ಟೆ ಧೂಳಾಗಿತ್ತು. ಈ ಜಾಡು ಧೂಳು ತೆಗ್ದಿದ್ದೀನಿ ಅಂದರೆ ಕೆಮ್ಮು ನೆಗಡಿ ಸ್ಟಾರ್ಟ್ ಆಗಿಬಿಡುತ್ತೆ ನನಗೆ. ಏನು ಮಾಡೋದು, ವಿಧಿ ಇಲ್ಲ, ಮಾಡಲೇಬೇಕು. ಹಬ್ಬ ಅಲ್ವಾ, ಹಂಗೆ ಹಂಗೆ ಇರೋದಕ್ಕೂ ಮನಸ್ಸು ಬರಲ್ಲ, ಎಲ್ಲ ಕ್ಲೀನ್ ಮಾಡೋಣ ಅಂತ ಅನಿಸುತ್ತೆ. ಇನ್ನು ಒಂದು ಸತಿ ಹಾಕಿರೋ ಬಟ್ಟೆಗಳೆಲ್ಲ ಆಗಿತ್ತು, ಹಾಗಾಗಿ ಅದನ್ನು ಜಾಲ್ಸಾಕೋಣ ಅಂತ ಹೇಳಿ ತೆಗಿತಾ ಇದ್ದೀನಿ. ಇನ್ನು ಹೊರ್ಗಡೆ ಕಾಂಪೌಂಡ್ನಾಗೆ ಸಖತ್ತು ನುಗ್ಗೆ ಗಿಡ ಐತೆ ನಮ್ಮದು. ಅದು ನುಗ್ಗೆ ಗಿಡದ್ದು ಎಲೆ ಎಲ್ಲ ಬಿದ್ದು ಮತ್ತು ಸೀಮೆ ದೊಕ್ರ ಎಲ್ಲ ಮಾಡಿಬಿಟ್ಟು ಎಲ್ಲ ಮಣ್ಣೆಲ್ಲ ಈಚೆಗಡೆ ಬಂದಿತ್ತು. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದೇ ಸರಿ ಬಿಟ್ಟು ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟು ಹಾಕೋಣ ಬಟ್ಟೆನ, ಇಲ್ಲಾಂದರೆ ಧೂಳಾಗ್ತೈತಲ್ವೇ ಅಂತ ಹೇಳಿ ಎಲ್ಲನೂ ಕ್ಲೀನ್ ಮಾಡಿ ಇವಾಗ ಬಟ್ಟೆ ಜಾಲಿಸ್ಕೊತಾ ಇದ್ದೀನಿ.
ಇನ್ನು ಮಕ್ಕಳು ಸ್ಕೂಲಿಂದ ಮನೆಗೆ ಬಂದರೆ ಏನು ಕೆಲಸನೂ ಆಗಲ್ಲ. ಅವ್ರು ಬರೋಷ್ಟರಲ್ಲಿ ಎಲ್ಲ ಕೆಲಸನೂ ಮುಗಿಸ್ಕೊಂಡಿರ್ಬೇಕು ನಾನು. ಇನ್ನು ನಾನು ಮನೆಯೆಲ್ಲ ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದೀನಿ, ಅವ್ರು ಬಂದಮೇಲೆ ತೋರಿಸ್ತೀನಿ ಹೆಂಗೆ ಮನೆಯೆಲ್ಲ ತುಂಬ ಹರಡ್ತಾರೆ ಅಂತ ಹೇಳಿ. ನೋಡಿ ಎಷ್ಟು ಕ್ಲೀನ್ ಮಾಡಿದ್ದೀನಿ ನಾನು ನೀಟಾಗಿ. ಅವ್ರು ಬಂದಮೇಲೆ ಒಂದು ಸಲ ತೋರಿಸ್ತೀನಿ ನಾನು ನಿಮಗೆ. ನೋಡಿ ನೋಡಿರಿ ಬಂದವರೆ.
ನೋಡಿ, ಇನ್ನು ನಾನು ಸ್ನಾನ ಮುಗಿಸ್ಕೊಂಡು ಬಂದಿದ್ದೀನಿ. ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿದ್ದೆ ನಾನು, ಧೂಳೆಲ್ಲ ಹೊಡೆದ್ನಲ್ಲ, ಹಂಗಾಗಿ ಮುಖ ಕೈ ಕಾಲೆಲ್ಲ ಚಳಿಗೆ ತುಂಬಾ ಒಡೆದ್ಬಿಟ್ಟೈತೆ. ಇನ್ನು ಮಧ್ಯಾಹ್ನ ಊಟನೂ ಮಾಡಲಿಲ್ಲ, ಹಂಗಾಗಿ ಟೀ ಮಾಡ್ಕೊಳ್ಳೋಣ ಅಂತ ಟೀ ಮಾಡ್ತಾಯಿದ್ದೀನಿ ನೋಡಿರಿ. ಟೀ ಕುಡಿದು ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತ ಹೇಳಿ ಶುಂಠಿ ಏಲಕ್ಕಿನ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಒಂಥರ ಚೆನ್ನಾಗಿರುತ್ತೆ ಅದು. ಹಾಗೆ ಬರೀ ಟೀ ಕುಡಿಯೋದ್ಕಿಂತ ಈ ಥರ ಶುಂಠಿ ಏಲಕ್ಕಿ ಹಾಕ್ಬಿಟ್ಟು ಕುಡಿದ್ರೆ ಚೆನ್ನಾಗಿರುತ್ತೆ. ನೆಗಡಿ ಕೆಮ್ಮು ಬೇಗ ಆಗೋದಿಲ್ಲ. ಅಂದರೆ ಧೂಳ್ನಾಗ ಆಡಿರ್ತೀನಲ್ವ, ಹಂಗಾಗಿ ಈ ಥರ ಮಾಡ್ಕೊತಾ ಇದ್ದೀನಿ. ಇನ್ನು ಬಂದು ಆಲೆ ಪಾತ್ರೆಗಳ್ನ ತೊಳೆಯೋಕೆ ಹಾಕಿದಾರೆ ನೋಡಿರಿ, ತಿಂದ್ಬಿಟ್ಟು ತೊಳಿತಾ ಇದ್ದೀನಿ. ಇನ್ನು ಟೀ ರೆಡಿ ಆಯಿತು. ಟೀ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೀನಿ. ಇವಳು ನೋಡಿರಿ, ಟೀ ಶರ್ಟು ಪುನೀತ್ ರಾಜ್ಕುಮಾರ್ ಇರೋಂಥದ್ದು ಟೀ ಶರ್ಟ್ ಹಾಕೊಂಡು ತೋರಿಸ್ತಾವಳೆ. ಇವನು ಮುನ್ಸ್ಕೊಂಡು ಮಲ್ಕೊಂಡವನೆ, ಕಬ್ಬು ತಂದಿಲ್ಲ ಅವರಪ್ಪ ಅಂತ ಹೇಳಿ. ನೋಡ್ರಿ, ಬಂದು ಬ್ಯಾಗೆಲ್ಲ ಎಲ್ಲಂದ್ರಲ್ಲಿ ಎಸ್ದು ಅಲ್ಟ್ಕೊಂಡು ಕುಂತವ್ರೆ. ಇನ್ನು ನಾನು ತಲೆ ಒಣಗಿಸ್ಕೊಳ್ಳೋಣ ಅಂತ ಬಂದು ತಲೆ ಚಿಕ್ಕ ಬಿಡಿಸ್ಕೊಳ್ತಾ ಇದ್ದೀನಿ. ಅವು ಸ್ವಲ್ಪ ಒಣಗಿದ ಮೇಲೆ ನನ್ನ ತಲೆ ಚಿಕ್ಕೆ ಬಿಡ್ಸೋಕ್ಕಾಗಲ್ಲ, ಅಷ್ಟು ಸಿಕ್ಕಿರುತ್ತೆ ನನ್ನ ತಲೆ ಒಳಗಡೆ ಉದ್ದ ಇರೋದ್ರಿಂದನ. ಹಾಗಾಗಿ ಹಸಿ ಕೂದಲಿದ್ದಾಗಲೇ ತಲೆ ಚಿಕ್ಕ ಬಿಡಿಸ್ಕೊಂಬಿಡ್ತೀನಿ ಮತ್ತು ಒಣಗಿಸ್ಕೊಂಬಿಡ್ತೀನಿ, ಇಲ್ಲಾಂದರೆ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ ನನಗೆ. ಹಸಿ ಕೂದಲು ತಲೆ ಸ್ನಾನ ಮಾಡಿದಾಗ ಮತ್ತು ಎಣ್ಣೆ ಹಚ್ಚಿದಾಗ ಪಕ್ಕ ತಲೆನೋವು ಬರುತ್ತೆ ನನಗೆ. ಅದೇನು ಯಾಕೆ ಅಂತ ಗೊತ್ತಿಲ್ಲ. ನೋಡಿರಿ, ಇವಾಗ ಬಟ್ಟೆ ಎಲ್ಲ ಒಣಗೈತೆ, ಎಲ್ಲ ತೆಕ್ಕೊಳ್ತೀನಿ ಇವಾಗ. ಬಿಸಿಲು ಚೆನ್ನಾಗಿತ್ತು ಹೇಳ್ರಿ ಇವತ್ತು, ಚೆನ್ನಾಗಿ ಬಟ್ಟೆ ಒಣಗೈತೆ. ಹಾಗಾಗಿ ಎಲ್ಲ ತೆಗೆದ್ಬಿಟ್ಟು ಮಡ್ಸೋಣ ಅಂತ ಹೇಳಿ ತೆಗಿತಾ ಇದ್ದೀನಿ. ಇದೊಂದು ಸ್ವಲ್ಪ ಸ್ವೆಟ್ರು ಒಣಗಿರಲಿಲ್ಲ, ಹಂಗಾಗಿ ಅಲ್ಲೇ ಹಾಕ್ಬಿಟ್ಟು ಇವಾಗ ಬಟ್ಟೆ ಮಡ್ಚ್ಕೊಳ್ತಾ ಇದ್ದೀನಿ.
ಇನ್ನು ಅವಾಗಿಂದ ಅವಾಗ ಬಟ್ಟೆನ ಮಡ್ಚ್ಕೊಳ್ಳೋಣ ಅಂತೇಳಿ ಎಲ್ಲ ಮಡಚಿಡ್ತಾ ಇದ್ದೀನಿ. ಮಡಚಿ ಎತ್ತಿಕ್ಬಿಟ್ರೆ ಸಮಾಧಾನ ಆಗಿಬಿಡುತ್ತೆ, ಇಲ್ಲಾಂದ್ರೆ ಅಲ್ಲೊಂದು ಇಲ್ಲೊಂದು ಎಸ್ದು ಬಿಡ್ತಾರೆ ಮಕ್ಕಳು. ಹಾಗಾಗಿ ನೋಡಿರಿ, ಇನ್ನು ಮೀಶೋದಲ್ಲಿ ಒಂದು ಟಾಪ್ನ ಬುಕ್ ಮಾಡಿದ್ದೆ, ಡ್ರೆಸ್ನ. ಅದು ಬಂದಿತ್ತು, ಅದನ್ನು ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಕ್ಲಾತು, ಹೊಸದು, ಹೊಸ ಡಿಸೈನು ಇವಾಗ ಬಿಟ್ಟಿದ್ದಾರೆ. ತುಂಬಾ ಸ್ಮೂತಾಗಿತ್ತು, ವೇಲಂತೂ ತುಂಬ ಸಖತ್ತಾಗಿತ್ತು. ಇವಾಗ ಇದು ಟ್ರೆಂಡಿಂಗಲ್ಲಿದೆ ನೋಡಿರಿ, ತುಂಬಾ ಚೆನ್ನಾಗೈತೆ ಡ್ರೆಸ್ಸು. ಬೇಕಂದರೆ ಬುಕ್ ಮಾಡಿ ತಗೊಳ್ಳಿ, ಸೂಪರಾಗೈತೆ ಡ್ರೆಸ್ ಮಾತ್ರ, ತಗೋಬೋದು. 450 ರೂಪಾಯಿ ಇದು. ನೋಡಿ, ಇಲ್ಲಿ ನಾನು ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ, ಈ ರೀತಿ ಇದೆ ಡ್ರೆಸ್ಸು. ತುಂಬಾ ಚೆನ್ನಾಗಿತ್ತು, ಸ್ಮೂತಾಗಿದೆ. ಅಂಗಡೀಲಿ ಹಂಗಿಲ್ಲ ಅಂದರೂ ಒಂದು 1000 ರೂಪಾಯಿ ಹೇಳ್ತಾರೆ ಇದನ್ನು. ಪ್ಯಾಂಟ್ ಒಂದಿಲ್ಲ ಅಷ್ಟೇ, ವೇಲು ಮತ್ತು ಟಾಪ್ ಅಷ್ಟೇ ಬಂದಿರೋದು, ಒಂದು ಡಾಬು ಬಂದಿದೆ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching.